ಕರ್ನಾಟಕದ ಮಹಾಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳೊಂದಿಗೆ ಇಂದಿನ ಈ ಪ್ರೆಸ್ ಮೀಟ್ ಉದ್ದೇಶ ಏನಪ್ಪ ಅಂತ ಹೇಳಿದರೆ, ನಾವು ಜನಕ್ಕೆ ಏನಾದರೂ ಒಂದು ಒಳ್ಳೆಯ ಸಂದೇಶ ಕೊಡಬೇಕು. ಹಾಗೆ ಪ್ರತಿಯೊಬ್ಬರೂ ಅದನ್ನು ನಾವು ಅದನ್ನು ಅಭ್ಯಾಸ ಮಾಡ್ಕೋಬೇಕು. ಪ್ರತಿ ಎಷ್ಟು ಈಗ ಪ್ರತಿ ಮನೆಯಲ್ಲೂ ಒಂದು ಚಾನಲ್ ಇದೆ, ಏನೋ ಯೂಟ್ಯೂಬ್ ಚಾನಲ್ ಅಂತ ಅಥವಾ ದೊಡ್ಡ ಚಾನಲ್ ಯಾವುದೇ ಇರಲಿ, ಸರಿಯಾದ ನೀತಿ ಬೋಧನೆ, ಮಾರಲ್ ಇರತಕ್ಕಂಥ ನೀವೊಂದು ಏನು ಸಂದೇಶಗಳನ್ನು ಕೊಡಬೇಕು. ಹಾಗೆ ನೀವು ಕೇಳಿದ ಹಾಗೆ ಏನು ಟ್ರಾಫಿಕ್ ಒತ್ತಡ ಸಿ ಬೆಂಗಳೂರಂತಹ ಮಹಾನಗರದಲ್ಲಿ ನೋಡಿ, ಬೆಂಗಳೂರಲ್ಲಿ ಈ ಇದು ಮೊದಲನೇ ನಮ್ಮ ರಾಜಧಾನಿ ಬೆಂಗಳೂರಲ್ಲಿ ಇಲ್ಲಿ ಸರಿಪಡಿಸಬೇಕು. ನೀವು ಇಲ್ಲಿಂದ ನೀವು ಇಲ್ಲಿಂದ ಐನೂರು ಮೀಟ್ರು ಈಗ ಈ ನಮ್ಮ ಮತ್ತಿಕೆರೆ ಗೌರ್ಮೆಂಟ್ ಸ್ಕೂಲಿಂದ ಮತ್ತಿಕೆರೆ ಸಿಗ್ನಲ್ಗೆ ಹೋಗಬೇಕಾದ್ರೆ ನಮಗೆ ಇಪ್ಪತ್ತು ನಿಮಿಷ ಬೇಕು ಒಂದೊಂದು ಸಾರಿ. ಲೆಕ್ಕ ಹಾಕಿ ಎಷ್ಟು ದೂರ ಇದೆ ಇಲ್ಲಿ, ಕೂಗಳತ್ತೆ ದೂರ. ಕಾರಣ ಎರಡೂ ಕಡೆ ಪಾರ್ಕ್ ವೆಹಿಕಲ್ ಪಾರ್ಕ್ ಮಾಡ್ತಾರೆ, ಆ ಎರಡೂ ಕಡೆ ರೋಡಲ್ಲಿ ವ್ಯಾಪಾರ ಮಾಡ್ತಾರೆ, ಗಾಡಿ ಅದು ಇನ್ನೊಂದು ಮತ್ತೊಂದು ತರಕಾರಿ ಹಣ್ಣು ಹಂಪಲು ಎಲ್ಲ. ಆ ವ್ಯಾಪಾರ ಮಾಡುವವರು ಫುಟ್ಪಾತನ್ನು ಕವರ್ ಮಾಡಿದ್ದಾರೆ, ಏನು ಗೋಡನ್ ಮಾಡ್ಕೊಂಡಿದ್ದಾರೆ, ಎಲ್ಲ ಅಲ್ಲಿ ಸ್ಟಾಕ್ ಮಾಡಿದ್ದಾರೆ. ನೋಡಿ ನೀವು ಜಸ್ಟ್ ಒಂದು ರೌಂಡ್, ನಾನು ಹೇಳ್ತೀನಿ ಪೊಲೀಸ್ ಕಮಿಷನ್ರಿಗೆ, ಪೊಲೀಸ್ ಕಮಿಷನರ್ ಸಾಹೇಬ್ರೆ, ನೀವು ಒಂದು ಸಾರಿ ನಿಮ್ಗೆ ನಾನು ನಿಮಗೆ ಬಹುಮಾನ ಅನೌನ್ಸ್ ಮಾಡುವ ಅನ್ಸುತ್ತೆ. ಯಾಕಂತ ಹೇಳಿದರೆ ನೀವು ಒಂದು ಸಾರಿ ಯಶವಂತಪುರ ಸರ್ಕಲ್ನಿಂದ ತ್ರಿವೇಣಿ ರೋಡಲ್ಲಿ ತ್ರಿವೇಣಿ ರೋಡಲ್ಲಿ ಸರ್ಕಲ್ಲಿಂದ ರಾಮಯ್ಯ ಕಾಲೇಜ್ ಬಸ್ ಸ್ಟಾಪ್ವರೆಗೂ ಒಮ್ಮೆ ನೀವು ಕಣ್ಣು ಸೀದಾ ಸರಾಗವಾಗಿ ಫುಟ್ಪಾತ್ನಲ್ಲಿ ಸಿವಿಲ್ ಡ್ರೆಸ್ಸಲ್ಲಿ ಬನ್ನಿ. ಇದನ್ನು ಯಾರೂ ಮಾಡಲಿಲ್ಲ. ನಿಮಗೆ ಅಲ್ಲಿಂದ ಇಲ್ಲಿ ಬರಲಿಕ್ಕೆ ನಿಮಗೆ ಅರ್ಧ ಗಂಟೆ ಬೇಕು, ಎರಡೂ ಫುಟ್ಪಾತ್ನಲ್ಲಿ ಬರಲಿಕ್ಕಾಗಲ್ಲ. ಪುಟ್ ಅದು ಇಷ್ಟೇ ಆಗಲ್ಲ ರೋಡು, ತ್ರಿವೇಣಿ ರೋಡು ರೋಡ್ ಅಲ್ಲಿ ಪಾರ್ಕ್ ಮಾಡಿದೆ, ಅದು ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ, ಅದು ಯಾಕೋ ಗೊತ್ತಿಲ್ಲ, ಎರಡೂ ಕಡೆ ಪಾರ್ಕ್ ಮಾಡ್ತಾರೆ. ಇಲ್ಲಿ ನೋಡಿ, ಬಸ್ ಬಸ್ಸೊಂದಿಲ್ಲ, ಕಾರು, ಟೂ ವೀಲರು, ವೆಹಿಕಲ್ಗಳು ಎಲ್ಲ. ಆಮೇಲೆ ಏನು ಮಾಡ್ತಾರೆ, ಫುಟ್ಪಾತಲ್ಲಿ ವ್ಯಾಪಾರ ಮಾಡ್ತಾರೆ. ಈ ಏನು ಮಾಡ್ತಾರೆ, ಪರ್ಚೇಸ್ ಮಾಡೋರು ಗಾಡಿ ಇಳಿಯೋದಿಲ್ಲ, ಟೂ ವೀಲರ್ ಹಾಗೆ ಇಟ್ಕೊಂಡು ಹಾಗೆ ಓಡಾಡೋ ಸಾಧ್ಯತೆ ಇಲ್ಲ. ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿದೆ ಬೆಂಗಳೂರು ಮಹಾನಗರ. ನೋಡಿ, ಉದಾಹರಣೆಗೆ ಈಗ ಯಶವಂತಪುರ ಮತ್ತಿಕೆರೆ, ಅರ್ಥಾತ್ ಏನದು ಬಾಂಬರ್ಡಿಂಗ್ ರೋಡು, ಈ ರೋಡ್ ನೋಡಿ, ಎರಡೂ ರೋಡಲ್ಲಿ ಫುಟ್ಪಾತ್ ಇಲ್ಲ. ಫುಟ್ಪಾತನ್ನು ಪ್ರತಿಯೊಬ್ಬರು ಆಕ್ರಮಣ ಆಕ್ರಮಣ ಮಾಡ್ಕೊಂಡಿದ್ದಾರೆ. ಮತ್ತು ಕೆಳಗಡೆ ಸೆಲ್ಲರ್ ಇರ್ತದೆ, ಆ ಸೆಲ್ಲರಿಗೆ ಹೋಗೋದಕ್ಕೆ ಫುಟ್ಪಾತಲ್ಲಿ ಹೋಗ್ತಾ ಇರ್ತಾನೆ, ಬಿದ್ದು ಸಾಯ್ತಾರೆ, ಎಷ್ಟೊಂದು ಸತ್ತಿದ್ದಾರೆ, ಇದು ಗೊತ್ತಾಗೋದಿಲ್ಲ. ಸೆಲ್ಲರನ್ನು ಅಲ್ಲಿ ಆ ಫುಟ್ಪಾತ್ ಕಟ್ ಮಾಡಿ ಸೆಲ್ಲರ್ ರೋಡ್ ಮಾಡಿ ಸೆಲ್ಲರಿಗೆ ಬಿಟ್ಟಿದ್ದಾರೆ. ಫುಟ್ಪಾತಿಂದ ಅವನು ಇಳಿಬೇಕು, ಆ ಕಡೆ ಈ ಕಡೆ ನೋಡ್ಕೊಂಬಂದರೆ ಅವನ ಕತೆ ಮುಗೀತು. ಇವರು ಅಲ್ಲಿಂದ ಅಂಗಡಿ, ಗೂಡಂಗಡಿಗಳು, ಪೆಟ್ಟಿಗೆಗಳು, ಸಾಮಾನುಗಳು ಎಲ್ಲಿ ಇದು ಯಾವಾಗ ಸರಿಪಡಿಸ. ಉದಾಹರಣೆಗೆ ಯಶವಂತಪುರ ಸರ್ಕಲ್ಲಿಂದ ಬರ್ತೀವಿ, ಆರ್ ಟಿ ಒ ಆದಮೇಲೆ ಆ ಮಸೀದಿ ಆಪೋಸಿಟ್ಟು ಮಧ್ಯ ಆ ಕಡೆ ಈ ಕಡೆ ಎರಡು ಮಧ್ಯೆ ಒಂದು ಮಾರ್ಕೆಟ್ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ರೋಡ್ ಅದು, ಆ ಮಧ್ಯ ಮಾರ್ಕೆಟು, ಆ ಕಡೆ ಈ ಕಡೆ ಫುಟ್ಪಾತು ಮಾರ್ಕೆಟು. ಅದು ಹೇಳಲಿಕ್ಕೆ ಅದು ಅದು ಹಾರ್ಟ್ ಆಫ್ the city ಅದು ಯಾವುದು ಯಶವಂತಪುರ. ಅಂಥ ಜಾಗದಲ್ಲಿ ನೀವು ನೀವು ಯಾಕೆ ಇದನ್ನು ನೋಡಿ ಪೊಲೀಸ್ನವರೇ, ನೀವು ಏನು ಯಾವನೋ ಏನು ಹೆಲ್ಮೆಟ್ ಹಾಕೊಂಡು ಬರಲು ಓಡಿ ಹೋಗಿ ಅಡ್ಡ ಹಿಡಿದು ಬಡಿತೀರ ಅವನ್ನ. ಏ ಅವನು ಕಾರ್ ಬೆಲ್ಟ್ ಹಾಕ್ಕೊಂಡು ನೀವು ಅದನ್ನ ಅವನು ಹೋಗಿ ಹಿಡಿದು ಎಳ್ಕೊಂಡು, ಅಲ್ಲದೆ ಕಾರ್ ಬೆಲ್ಟ್ ಹಾಕೊಳ್ಳೋದು ಅವನಿಗೆ ಬಿಟ್ಟಿದ್ದು, ಅವನಿಗೆ ಸಂಬಂಧಪಟ್ಟಿದ್ದು. ನಿಮಗೆ ಅದು ಮಾತ್ರ ಕಣ್ಣು ಕಾಣ್ತಿಲ್ಲ. ನೂರೆಂಟು ಸಮಸ್ಯೆ, ಜನ ಬಿದ್ದು ಸಾಯುವುದು ಫುಟ್ಪಾತ್ನಲ್ಲಿ, ರೋಡಲ್ಲಿ ಜಾಗ ಇಲ್ಲ, ಫುಟ್ಪಾತಲ್ಲಿ ಪಾರ್ಕ್ ಮಾಡ್ತಾರೆ, ರೋಡಲ್ಲಿ ಪಾರ್ಕ್ ಮಾಡ್ತಾರೆ. ಇದನ್ನು ಫಸ್ಟ್ ನೀವು ಸರಿಪಡಿಸಿ. ಅವನಿಗೆ ಗಾಡಿ ತಗೊಂಡು ಅವನಿಗೆ ಹೆಲ್ಮೆಟ್ ಹಾಕೋದು ಗೊತ್ತಿಲ್ವಾ ಅವನು? ಹಾಗಾದ್ರೆ ಅವ್ನ ಮನೇಲಿ ನೂರೆಂಟು ಸಮಸ್ಯೆ ಇರ್ತದೆ ಅವನಿಗೆ, ಅದನ್ನ ಅದನ್ನು ಬಗೆಹರಿಸಿ. ಇದು ಏನು ರೋಲ್ ಕಾಲಿಗೆ, ಇದು ಇವತ್ತಿನದಲ್ಲ, ಐವತ್ತು ವರ್ಷಗಳಿಂದ ನಡೆದು ಬಂದ ದಾರಿ. ಅದು ಯಾವ ಸರ್ಕಾರ ಬರಲಿ ಏನೇ ಬರಲಿ, ಅದು ಯಾವ ಸರ್ಕಾರ ಇದನ್ನು ಸರಿಪಡಿಸಿ ನೀವು. ಸರ್ಕಾರ ಯಾಕೆ ಸುಮ್ಮನೆ ಇರ್ತದೆ? ಈಗಿಂದಲ್ಲ, ಆ ಕಾಲದಿಂದ. ನೀವು ಯಾವುದೇ ಯಾವುದೇ ರೋಡಲ್ಲಿ ಸರಾಗವಾಗಿ ಹೋಗಿ ಹೋಗ್ಲಿಕ್ಕೆ ಸಾಧ್ಯತೆ ಇಲ್ಲ. ಅಲ್ಲೇ ಬಂಡ ಮಾಡ್ತಾರೆ ನೋಡಿ. ದಿವಾನ್ರಪಾಳ್ಯ ಬಸ್ ಸ್ಟಾಪ್ ಹತ್ರ ಬರ್ತೀವಿ, ಶನೇಶ್ವರನ ದೇವಸ್ಥಾನ, ಇಷ್ಟೇ ಆಗಲ್ಲ ರೋಡು. ಏನು ಬಂದು ಮೆಜೆಸ್ಟಿಕ್ ಒಂದು ಯಶವಂತಪುರ ಬೇ ಅದು ಏನು ಜಾಲಹಳ್ಳಿ ಕಡೆಯಿಂದ ಬಸ್ಸು ಇಷ್ಟೇ ಬ ಅದು ಹೆಚ್ಚು ಕಡಿಮೆ ಇಪ್ಪತ್ತಡಿ ಇಲ್ಲ ರೋಡು. ಆ ಕಡೆ ಸ್ಟಾಪು, ಈ ಕಡೆ ಸ್ಟಾಪು, ಮಧ್ಯೆ ಒಬ್ಬ ಎಳ್ನೀರು ಕಡಿದು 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 ರಾಶಿ ಮಾಡಿದ್ದಾನೆ. ಆ ಎಳ್ನೀರು ಕಡಿದು ಹಾಕಿದ್ದೆ ವೇಸ್ಟ್ ಇದೆ ಅಲ್ಲ, ಆ ಬಂಡ ತಿಂದಿ ತಿಂದು ಹಾಕಿರೋದು ಆ ಕಡೆದು, ಅದು ಎರಡು ಮೂರು ಲೋಡಿದೆ, ಫುಟ್ಪಾತ್ ಫುಲ್ ಕವರ್ ಆಗಿದೆ. ಇದನ್ನು ತೆಗೆಯುವುದಿಲ್ಲ ಜನ, ಅಲ್ಲೇ ಎಳ್ನೀರು ಕುಡಿತಾರೆ. ಅಲ್ಲೇ ಶನಿವಾರ ಸೋಮವಾರ ಅಂತೂ ಆ ದೇವಸ್ಥಾನ ಶನೇಶ್ವರಂದು, ಅಲ್ಲಿ ಜನ ತುಂಬಿರ್ತಾರೆ, ಸಿಕ್ಕಾಪಟ್ಟೆ ಆಕ್ಸಿಡೆಂಟ್ ಆಗ್ತಾರೆ, ಕೈ ಮುರ್ಕೋತಾರೆ, ಕಾಲು ಮುರ್ಕೋತಾರೆ. ಇದನ್ನು ಯಾರು ಕೇಳಿದ್ರೆ ಹೆಲ್ಮೆಟ್ ಹಾಕಿದ್ದು ನಿಮಗೆ ಕಾಣುತ್ತೆ, ಇದು ನಿಮ್ಗೆ ಯಾಕೆ ಕಾಣಿಲ್ಲ? ಇದನ್ನು ಸ ಯಾವುದೇ ಫುಟ್ಪಾತ್ನಲ್ಲಿ ಫುಟ್ಪಾತ್ ಖಾಲಿ ಆಗೋವರೆಗೂ ಸರಾಗವಾಗಿ ನಡೀಲಿಕ್ಕೆ ಆಗೋದಿಲ್ಲ. ಯಾರು ಫುಟ್ಪಾತ್ ಎಲ್ಲಿ ಆಕ್ಸಿಡೆಂಟ್ ಆಗಿ ಅಥವಾ ಕಾಲು ಏನು ಇದಾಗಿ ಬಿದ್ದಿರ್ತಾನೆ, ಕಾಲು ಕೈ ಮುರ್ಕೊಂಡಿರ್ತಾರೆ, ಅದಕ್ಕೆ ಪೊಲೀಸರೇ ಹೊಣೆ. ಯಾಕಂತ ಹೇಳಿದರೆ ಆ ಅಂಗಡಿ ಮುಂದೆ ಆ ಅಂಗಡಿಯವನು ಅವನು ರೋಡ್ ಜಾಮ್ ಮಾಡಿದ್ದಾನೆ, ಫುಟ್ಪಾತ್ ಜಾಮ್ ಮಾಡಿದ್ದಾನೆ, ಅಲ್ಲಿಗೇನು ಯಾರಿಗೆ ಎಫೆಕ್ಟ್ ಆದರೂ ಅದಕ್ಕೆ ಪೊಲೀಸ್ನವ್ರು ಹೊಣೆ. ಪೊಲೀಸ್ ಏನು ಮಾಡಬೇಕು? ಆ ಅಂಗಡಿಯವರಿಗೆ ಫೈನ್ ಹಾಕಿ ನಾನು ಮಾಡಬೇಕು. ನಿಮ್ಗೆ ಹೆಲ್ಮೆಟ್ ಹಾಕೊಂಡು ದೊಡ್ಡ ದೊಡ್ಡ ಸ ದೊಡ್ಡ ಸಮಸ್ಯೆ ಅಲ್ಲ ಅದು, ಅದು ದೊಡ್ಡ ಅಪರಾಧನೂ ಅಲ್ಲ. ಅವ್ರಿಗೆ ಹೆಲ್ಮೆಟ್ ಹಾಕೊಂಡು ಬಂದಿಲ್ವೋ ಅಲ್ಲಿ ನೋಟಿಸ್ ಕೊಡಿ ಸಾಕು, ಹಿಡ್ಕೊಂಡೋಗೋದು ಓಡೋದೆಲ್ಲ ಬೇಕಿಲ್ಲ. ನೀವು ನೋಟಿಸ್ ಕೊಡಿ. ಬೆಲ್ಟ್ ಒಂದು ಲಕ್ಷಾಂತರ ಕೊಟ್ಟು ಕಾರ್ ತಗೋತಾನೆ, ಅವನಿಗೆ ಗೊತ್ತಿಲ್ಲ ಬೆಲ್ಟ್ ಹಾಕೋಬೇಕು ಅಂತ, ಸೀಟ್ ಬೆಲ್ಟು, ಅವನಿಗೆ ಫೈನ್ ಹಾಕಿ ಬೇಕಾದರೆ. ಅಡ್ಡಾಕೋದು, ಓಡೋದು, ಕೀ ಕಿತ್ಕೊಳ್ಳೋದು ಇವೆಲ್ಲ. ಈಗ ಮೊನ್ನೆ ನೋಡಿ, ಇಲ್ಲಿ ಎರಡು ಮೂರು ದಿನ ಹಿಂದೆ ಎಮ್ ಎಸ್ ರಾಮಯ್ಯ ಕಾಲೇಜು ಆ ಕಡೆ M S B L road entry ಆಗ್ತೀವಿ. ಎಂಟ್ರಾದ ತಕ್ಷಣ ಲೆಫ್ಟ್ ಸೈಡಲ್ಲಿ ಒಂದು ಕಿಲೋಮೀಟ್ರ್ ಎಮ್ ಎಸ್ ರಾಮಯ್ಯ ಹುಡುಗರು ಕಾಲೇಜ್ ಸ್ಟೂಡೆಂಟ್ ಎಲ್ಲ ಬೈಕ್ ಟೂ ನಿಲ್ಸಿದ್ದಾರೆ, ಟೂ ವೀಲರ್. ಹೆಚ್ಚು ಕಡಿಮೆ ಅರ್ಧ ಕಿಲೋಮೀಟ್ರು. ಅಲ್ಲಿ ಇರೋದು ಇಷ್ಟೇ ಜಾಗ, ಹತ್ತಡಿ ಜಾಗ. ಆ ಕಡೆ ಎಲ್ಲ ಅಂಗಡಿಗಳು. ಅದರ ಪಕ್ಕ ಒಂದು ಗೇಟ್ ಇದೆ, ಅದು ಯಾವುದಪ್ಪ ಗೇಟ್ ನಂಬರು ಮರ್ತ್ಬಿಟ್ಟೆ ಈಗ. ಅಲ್ಲಿ ಒಂದು ಹುಡುಗ ಆ ಎಮ್ ಎಸ್ ರಾಮಯ್ಯ ಕಾಲೇಜಿನಲ್ಲಿ ಒಬ್ಬ ಹುಡುಗ ಹಣ್ಣಿನ ಅಂಗಡಿ, ಜ್ಯೂಸ್ ಅಂಗಡಿ ಮಾಡ್ತಾನೆ. ಅವನು ಬೈ ಚಾನ್ಸಲ್ಲಿ ಗಾಡಿ ನಿಲ್ಲಿಸಿದ್ದಾನೆ. ಅವನು ಗಾಡಿ ನಿಲ್ಲಿಸಿದರೆ ಅವ್ನು ಬಿಟ್ಟು ಒಳಗಡೆ ಬಂದಿದ್ದಾನೆ, ಅವನು ಗಾಡಿಗೆ ಬಂದು ಲಾಕ್ ಮಾಡಿದ್ದಾನೆ. ಯಾರಿಗೆ? ಆ್ಯಕ್ಟಿವ್ ಹೊಂಡಾಗಿ. ನಾನು ಎಮ್ ಎಸ್ ರಾಮಯ್ಯ ಹಾಸ್ಪಿಟ್ಲಲ್ಲಿ ಒಳಗಡೆ ಹೋಗಿದ್ದೆ, ಜ್ಯೂಸ್ ಕುಡಿತಾ ಇದ್ದೆ. ಆ ಹುಡುಗ ಹೇಳ್ದ. ಆಮೇಲೆ ಆ ಪೊಲೀಸ್ನವನು ಸದಾಶಿವನಗರ ಇರಬೇಕು ಮೋಸ್ಟ್ಲಿ, ಆ ಪೊಲೀಸ್ನವನು ಐನೂರು ರೂಪಾಯಿ ತಗೊಂಡಂತೆ. ನೀನು ಮೂರು ಸಾವಿರ ಕಟ್ಟಬೇಕು, ನೀನು ಅಲ್ಲಿ ಬಂದರೆ ಇದನ್ನು ನಾನು ಖಚಿತಪಡಿಸ್ತೇನೆ, ಇಲ್ಲ ಅಂತ ಹೇಳಿದರೆ. ಇದನ್ನು ಯಾರು ಹೇಳೋರು, ಕೇಳೋರು ಯಾರು? ಅದು ಮಹಾ ಅಪರಾಧನ. ಅಲ್ಲಿ ಅಷ್ಟೊಂದು ಗಾಡಿ ಸುತ್ತ. ಈಗ ಎಮ್ ಎಸ್ ರಾಮಯ್ಯವರು ಅದು ನೂರಾರು ಕೋಟಿ ಎಲ್ಲ ಸಾವಿರಾರು ಕೋಟಿ ಲೆಕ್ಕ ಎಷ್ಟು ಅವ್ರ ಹತ್ರ ಯೋಗ್ಯತೆ ಇದೆ. ಇರುವಾಗ ಅವರು ಯಾಕೆ ಅದನ್ನು ಪಾರ್ಕಿಂಗ್ ವ್ಯವಸ್ಥೆ ಮಾಡಬಾರ್ದು, ಕಾಲೇಜ್ ಒಳಗಡೆ ಯಾಕೆ ಕೊಡಬಾರ್ದು, ಆ ರೋಡನ್ನು ಯಾಕೆ ಬಿಡಬಾರ್ದು, ಎಲ್ಲ ಆಯ್ತು ಹೇಳೋಂಗಿಲ್ಲ. ಇದು ಅಂಡರ್ಸ್ಟ್ಯಾಂಡಿಂಗ್, ಯಾರೇನೂ ಹೇಳೋಂಗಿಲ್ಲ. ಏನಾಗುತ್ತೆ, ಯಾರು ಏನು ಮಾಡ್ತಾರೆ ಅದೇ ನಡೀತದೆ, ಸಾಧ್ಯತೆಯೇ ಇಲ್ಲ. ನೀವು ಫಸ್ಟು ಟ್ರಾಫಿಕ್ಕನ್ನು ಏನು, ಈ ಟ್ರಾಫಿಕ್ ಪೊಲೀಸು ಪ್ರತಿ ರೋಡಲ್ಲಿ ಒಬ್ಬರು ಇರಬೇಕು, ಪ್ರತಿ ರೋಡಲ್ಲೂ. ಇಲ್ಲ ಸರಿ ಹೋಗಿದೆ. ಪ ಫುಟ್ಪಾತ್ನಲ್ಲಿ ಯಾರಿಗೂ ಎಲ್ಲೂ ವ್ಯಾಪಾರ ಮಾಡೋಕ್ಕೆ ಬಿಡಬೇಡಿ. ರೋಡಲ್ಲಿ ಎಲ್ಲಿ ಮಾರ್ಕೆಟ್ ಮಾಡಿರಿ. ಈಗ ಬೇಕಾದಷ್ಟು ಕಾರು ಪಾರ್ಕೆಲ್ಲ ಜಾಗ ಇದೆ, ಪಾರ್ಕಿಂಗ್ ಯಾವುದು ಕಾರ್ಪೊರೇಷನ್ ಕ ಪಾರ್ಕ್ಗಳಿದ್ದಾವೆ, ಅವನ್ನ ಮಾರ್ಕೆಟಿಗೆ ಕೊಟ್ಬಿಡಿ. ಈ ರೋಡ್ ಖಾಲಿ ಮಾಡಿಸಿ. ನಿಮಗೆಲ್ಲ ಕ ಯಾವುದೇ ಕಾಯಿಲೆ, ಕರೋನಾ ಪರೋನಾ ಎಲ್ಲ ಕಾಯಿಲೆ ಬರೋದು ನಿಮಗೆ ಈ ರೋಡಿಂದ. ರೋಡನ್ನು ಫಸ್ಟ್ ಕ್ಲಿಯರ್ ಮಾಡಿಸಿ, ಟ್ರಾಫಿಕನ್ನು ಜಾಮ್ ಮಾಡಿಸಿ, ಆ ಜಾಮ್ ಇರೋಲ್ಲ, ಟ್ರಾಫಿಕ್ ಜಾಮ್ ಇರೋಲ್ಲ ಅದನ್ನು ಬಿಡುಗಡೆ ಮಾಡಿಸಿ. ಟ್ರಾಫಿಕ್ ಜಾಮ್ ಯಾವಾಗ ನೀವು ಬಿಡುಗಡೆ, ಪ್ರತಿ ರೋಡು ಇಲ್ಲಿಂದೆಲ್ಲ ನೀವು ಎಲ್ಲಿಗೆ ಹೋಗಿ, ಯಾವ ಊರಿಗೆ ಹೋಗಿ, ಯಾವ ತಾಲೂಕು ಹೆಡ್ ಕ್ವಾರ್ಟರ್ಸಿಗೆ ಹೋಗಿ, ಎಲ್ಲಿ ಹೋದರೂ traffic jam, traffic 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 traffic. ಹಾಗಾದ್ರೆ ನೀವೇನು ಮಾಡ್ತಾರೆ? ಪೊಲೀಸ್ ಇಲಾಖೆ ಏನು ಮಾಡ್ತಾರೆ? ಏನೋ ಕಮಿಷನ್ ಅಂತೆ, ಎ ಸಿ ಪಿ ಅಂತೆ, ಡಿ ಸಿ ಪಿ ಅಂತೆ, ಅದು ಬೇರೆ ಇಲಾಖೆ ಅಂತೆ, ಒಬ್ಬೊಬ್ಬರು ಒಂದು ಕಾನೂನು ಮಾಡ್ತಾರೆ. ಯಾವುದು ಇವತ್ತಿಗೂ ಸರಿ ಕಾಣಲಿಲ್ಲ, ದಾರಿ ಕಾಣಲಿಲ್ಲ. ಹಾಗಾಗಿ ಈ ಬಿ ಟಿ ಎಸ್ ಬಸ್ಗಳು ಕೂಡ ಅಷ್ಟೇ, B B M T C ಬಸ್ಗಳು ಬಿಡ್ತಾರೆ. ಆ ಬಸ್ ನೋಡಬೇಕು, ಇಷ್ಟಿಷ್ಟಾಗಲ್ಲ ಪಾಪ ಅವ್ರೇನು ಮಾಡ್ತಾರೆ, ನಿಲ್ಲಿಸ್ತಾರೆ, ಅಲ್ಲೇ ಹತ್ತಿ ಅಲ್ಲೇ ಇಳಿತಾರೆ. ಅಲ್ಲಿ ನಿಲ್ಲಿಸಬಾರ್ದು ಗೊತ್ತಾಗಲ್ಲ ಅವರಿಗೆ, ಸ್ಟ್ಯಾಂಡ್ ಚೇಂಜ್ ಮಾಡ್ಬೇಕಂತ ಗೊತ್ತಾಗಲ್ಲ, ಅದಕ್ಕೆ ಪೊಲೀಸ್ ಹೇಳಲ್ಲ, ಆ ಆ ಸ್ಟ್ಯಾಂಡನ್ನ ಸ್ಟಿಪ್ ಶಿಫ್ಟ್ ಮಾಡಿ ಅಂತ ಹೇಳಲ್ಲ. ಈಗ ರಾಮಯ್ಯ ಕಾಲೇಜ್ ಬಸ್ ಸ್ಟಾಪ್ ಮತ್ತಿಕೆರೆಯಿಂದ ಹೋಗ್ತಾ, ಮತ್ತಿಕೆರೆ ಬಸ್ ಸ್ಟಾಪ್ ಇದೆ ಅಲ್ಲಿ, ರಾಮಯ್ಯ ಕಾಲೇಜ್ ಬಸ್ ಸ್ಟಾಪ್ ಅಂತ ಈ ಕಡೆ ಹೋಗಿ ಇಳಿತೀವಿ. ಇಳಿದ ತಕ್ಷಣ ಇಷ್ಟೇ ಲೆಫ್ಟ್ ತಗೊಂಡ್ರೆ M S Ramaiah college main gate, ಅಲ್ಲಿ ಉದ್ದ ಆಟೋ ಸ್ಟ್ಯಾಂಡ್, ಎಲ್ಲ ಆಟೋ ನಿಲ್ತಾರೆ. ಅಲ್ಲಿ ಪೊಲೀಸ್ನವರಿಗೆ ಆರ್ಡರ್ ಮಾಡಬೇಕು, ಅವ್ರಿಗೆ ಬೇರೆ ಜಾಗ ಮಾಡಿಕೊಡ್ಬೇಕು, ಅಲ್ಲ ಬಸ್ ಇಳಿಬೇಕು, ಇಲ್ಲಿ ಬರಬೇಕು, ಸ್ಕೂಲ್ ಮಕ್ಕಳು ಕಾಲೇಜು ಅದು ಕಮರ್ಷಿಯಲ್ ಏರಿಯಾ, ಕಾಲು ಇಡ್ಲಿಕ್ಕೆ ಜಾಗ ಇರೋದು ಈ ಹತ್ತು ಹದಿನೈದು ಅಡಿ ರೋಡು. ಇದು ಇದನ್ನು ಯಾಕೆ ಪೊಲೀಸ್ನವರು ಗಮನಿಸ್ತಾ ಇಲ್ಲ? ನಾವೀಗ ಫುಲ್ ಏನು ಕ್ಲಾಸ್ ತಗೋಬೇಕಾಗಿದ್ದು ಪೊಲೀಸ್ನವರಿಗೆ.
ಎಲ್ಲಿ ಸ್ವಚ್ಛತೆಯಿಂದ ಹಿಡಿದು ಪ್ರತಿ ನಿಮ್ಗೆ ಬೇರೆ ಎಲ್ಲ ಕಾಣುತ್ತೆ, ಪೊಲೀಸರು ಕೂಡಲೇ ಹಿಡಿತಾರೆ. ಬೇರೆ ಸಣ್ಣ ಪುಟ್ಟ ನೋಡಿದ ತಕ್ಷಣ ಹೋಗಿ ಅವ್ರಿಗೆ ಎಲ್ಲಿ ರೋಲ್ ಕಾಲ್ ಬರುತ್ತೆ ಅಲ್ಲಿ ಹಿಡಿತಾರೆ. ಇವರು ಯಾಕೆ ತೆಗೆಯೋದಿಲ್ಲ? ಹಾಗೆ ನಡ್ಕೊಂಡು ಹೋಗಿ ರೋಡ್ ನಡ್ಕೊಂಡು ಈ ರೋಡ್ ನಡ್ಕೊಂಡು ಹೋಗಿ ನೋಡ ಪೊಲೀಸ್ನವರು. ಯಾವುದು ನಮ್ಮ ಈ ಥರ್ಡ್ ಮೇನ್ ರೋಡ್ ಮತ್ತಿಕೆರೆ ಎರಡೂ ಕಡೆ ಎರಡೂ ಕಡೆ ಏನು ಗೋಡನ್ ಥರ ಇದೆ, ರೋಡಲ್ಲಿ ವ್ಯಾಪಾರ ಮಾಡ್ತಾರೆ. ಯಾರನ್ನ ಕೇಳೋದು, ಯಾರಿಗೆ ಹೇಳೋದು? ಅದಾದಮೇಲೆ ಕೆಲವರು ಮನೆ ಕಟ್ತಾರೆ. ನೀವು ನೋಡಬೇಕು, ರೋಡಿಗೆ ಮನೆ ಕಟ್ಟಿದ್ದಾರೆ ರೀ, ಬಿಲ್ಡಿಂಗ್ ರೋಡನ್ನು ಎರಡು ಅಡಿ ಸೇರಿಸಿ ಮನೆ ಕಟ್ಟಿದ್ದಾರೆ. ನನ್ನ ಮನೆ ಕಾಂಟ್ಯಾಕ್ಟ್ ಮಾಡಿ ತೋರಿಸ್ತೇನೆ. ರೋಡನ್ನು ಈಗ ಹೊಸ ಮನೆ ಅದು, ಕಾರ್ನರ್ ಮನೆ ಅದು, ಎರಡು ಅಡಿ ರೋಡಿಗೆ ಸೇರಿಸಿ ಕಟ್ಟಿದ್ದಾರೆ. ಯಾವ B B M P engineer ಇಲ್ಲ, ಯಾವ ಪೊಲೀಸ್ನವರು ಇಲ್ಲ, ಯಾವ ಟ್ರಾಫಿಕ್ಕು ಇಲ್ಲ. ಅದು ಕಟ್ಟಿದ ಮೇಲೆ ಏನಾಗುತ್ತೆ, ಆ ಆ ಫುಟ್ಪಾತಲ್ಲಿ ಯಾರು ನಡಿಬಾರ್ದು ಅಂತೇಳಿ ಆ ಪುಟ್ಟ ಫುಟ್ಪಾತನ್ನು ಇಳಿಜಾರು ಮಾಡಿದ್ದಾರೆ. ಸ್ಲೋಪ್ ಹಿಂಗೆ ಕಲ್ಲು ಹಾಕಿ, ಇದು ಇದು ಬೆಂಗಳೂರು ಫುಲ್ ಎಲ್ಲ ಕಡೆ ಇದೆ. ಆ ಲೆಫ್ಟ್ ತಗೊಂಡ್ರೆ ಕಾರ್ನರ್ ಬಿಲ್ಡಿಂಗ್ ಅದು, ಲೆಫ್ಟ್ ತಗೊಂಡ್ರೆ ಆ ಎರಡಳಿಲಿ ಮತ್ತೆ ಅದರಲ್ಲಿ ಗಾರ್ಡನ್, ಮತ್ತೆ ಹಿಂಗೆ ಸ್ಲೋಪ್ ಇಳ್ಕೊಂಡು ನೀರು ಹೊಡಬೇಕು. ಎಂಥ ಅಲ್ಲಿ ಮೂರು ರೋ ನಾಲ್ಕು ರೋಡ್ ಜಾಯಿನ್ ಆಗುತ್ತೆ, ಜಂಕ್ಷನ್ ಥರ ಇದೆ. ಇಲ್ಲಿ ಯಾರು ಕೇಳುವವರೇ ಇಲ್ಲ. ಮಾಡಿ ಏನು ಎಲ್ಲ ಯಾವನ ಕಸ, ಓ ಕಸ ಹಾಕ್ತಾರೆ, ಕಸಕ್ಕೆ ವ್ಯವಸ್ಥೆ ಮಾಡಿ. ಕಸ ಬೆಳಿಗ್ಗೆ ನೀವಿಲ್ಲಿ ಆರು ಗಂಟೆಗೆ, ಏಳು ಗಂಟೆಗೆ, ಐದು ಗಂಟೆಗೆ ಬಂದು ಅವ್ನು ಕೂಗಿ ಕಸ ಹಾಕೋಕ್ಕಾಗಲ್ಲ, ಎಲ್ಲ ಮಲಗಿರ್ತಾರೆ. ಫಸ್ಟ್ ಶಿಫ್ಟು, ಸೆಕೆಂಡ್ ಶಿಫ್ಟು, ಓದೋ ಮಕ್ಕಳು, ಕಸಕ್ಕೆ ಒಂದು ಟೈಮ್ ಮಾಡಿ. ಆ ಕಸ ಇವರು ನೀವು ಪರಿಸರ ಹಾಳು, ಪರಿಸರ ಹಾಳು, ಪರಿಸರ ಹಾಳು ಅಂತ ಬಿ ಬಿ ಎಂ ಪಿ ಅವರು ಪೊಲೀಸ್ನವರು ಪಡ್ಕೋತೀರಿ. ಇಲ್ಲಿ ಪೊಲೀಸ್ ಪರಿಸರ ಕಸ ಗುಡಿಸೋರಿಗೆ ಪ್ಲಾಸ್ಟಿಕ್ ಬ್ಯಾಗ್ ಕೊಟ್ಟಿದ್ದಾರೆ. ಗಾಡಿ ಇಲ್ಲ ಈಗ, ಪ್ಲಾಸ್ಟಿಕ್ ಬ್ಯಾಗ್ ಕೊಟ್ಟಿದ್ದಾರೆ. ಕಸ ತಗೊಂಡೋಗಿ ಅವ್ನು ಗುಡಿಸಿ ಆ ಪ್ಲಾಸ್ಟಿಕ್ ಹಾಕಿ ಆ ಬ್ಯಾಗಿಗೆ ಹಾಕೋತೆ, ಎಳ್ಕೊಂಡು ಹೋಗಿ ದರ ದರ ಅದು ಹಿಂಗೆ ಎಳ್ಕೊಂಡು ಹೋಗ್ತಾರೆ. ಎಷ್ಟು ಅಸಹ್ಯ ಆಗುತ್ತೆ, ಎಷ್ಟು ನಾಚಿಕೆ ಆಗುತ್ತೆ ಅಂತ ಹೇಳಿದರೆ ಅದು ಹೇಳೋಕ್ಕಾಗಲ್ಲ ಅಷ್ಟು. ಇದು ನಮಗೆ ಇದೀಗ ನಾವು ಸುಮ್ಮನೆ ನಾವು ಯಾವ ಸರ್ಕಾರದ ವಿರುದ್ಧ ಮಾತಾಡ್ತಾ ಇಲ್ಲ. ಇದು ನಮ್ಮ ಐವತ್ತು ವರ್ಷಗಳಿಂದ ನಾನು ನೋಡಿದಾಗೆ ಐವತ್ತು ವರ್ಷಗಳಿಂದ ನಡೆದು ಬಂದ ದಾರಿ. ಯಾರೇನು ಇದಕ್ಕೆ ವ್ಯವಸ್ಥೆ ಮಾಡುವರು ಯಾರು, ಇದಕ್ಕೆ ಯಾರು ಹೊಣೆ, ಸರಿಪಡಿಸುವರು ಯಾರು, ಇವೆಲ್ಲವೂ ಇದಕ್ಕೆ ನೀವು ವಾರಕ್ಕೊಂದೊಂದು ಕ್ಲಾಸ್ ಮಾಡಬೇಕು. ಆ ಏರಿಯಾದ ಒಂದು ವಾರಕ್ಕೆ ಒಂದು ವಾರ್ಡ್ ವೈಸ್ ಒಂದು ಪೊಲೀಸ್ ನಿಲ್ಲಿಸಿ ಒಂದು ಒಂದು ಏನು ಚಿಕ್ಕದೊಂದು ಏನು ಸಭೆ ಮಾಡಿ, ಪರಿಸರ ಹೀಗೆ ಇರಬೇಕು, ಫುಟ್ಪಾತನ್ನು ಯಾರು ಉಪಯೋಗಿಸಬಾರ್ದು. ಅದಿಲ್ಲ ಅಂತ ಹೇಳಿದರೆ ನೋಡಿ, ಇಲ್ಲಿ ವಿಶಾಲ್ ಮಾರ್ಟ್ ಅಂತ ಇದೆ, ಇದೇ ರೋಡ್ ಯಶವಂತಪುರ ಮತ್ತಿಕೆರೆ ರಾಮೇ ಕಾಲೇಜ್ ಹೋಗೋದು. ಆ ವಿಶಾಲ್ ಮಾರ್ಟ್ನಲ್ಲಿ ಸಾಯಂಕಾಲ ಹೋಗಿ ನೋಡಿ, ಫುಲ್ ರೌಂಡು ಫುಟ್ಪಾತ್ ಯಾವಾಗಲೂ ಎಲ್ಲ ಕಡೆ ಕೌಂಟ್ ಬರ್ನ್, ಈ ಕಡೆ ಜಾಮ್, ಆ ಕಡೆ ಜಾಮ್, ಈ ಕಡೆ ಜಾಮ್ ಇಲ್ಲ, ಫುಲ್. ನಾವು ರೋಡಲ್ಲೇ ಹೋಗ್ಬೇಕು. ರೋಡಲ್ಲಿ ಇಪ್ಪತ್ತಾರು ಬಸ್ ಬರುತ್ತೆ. ವಿಶಾಲ್ ಮಾರ್ಟು ಹೋಗಿ ಇದಕ್ಕೆ ನೀವೇನು ಮಾಡಿ, ಪೊಲೀಸ್ ಸ್ಟೇಷನ್ನಲ್ಲಿ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ನಂಬರ್ ಹಾಕಿ, ಒಂದು ಬೋರ್ಡ ನಂಬರ್ ಹಾಕಿ ಅಥವಾ ನಂಬರ್ ಪಬ್ಲಿಕ್ಕಿಗೆ ಕಳಿಸಿ. ಯಾರು ಯಾವ ನಂಬರ್ ಎಲ್ಲಿ ಕಾಣೋದಿಲ್ವೋ ಅದನ್ನು ಅದನ್ನು ಫೋಟೋ ತೆಗೆದು ವೀಡಿಯೋ ಮಾಡಿ ಸ್ಟೇಷನ್ಗೆ ಕಳಿಸಿ. ಕಳಿಸಿದವನ ನಂಬರ್ ಅನೌನ್ಸ್ ಮಾಡಬೇಡಿ, ಕಳಿಸ್ದವನೇ ನಂಬರ್ ನೀವು ಕರೆದು ಮಾತಾಡಿ, ನಿಮಗೆ ತೋರಿಸ್ತಾನೆ. ನೋಡಿ, ಅಲ್ಲಿ ಈ ಸುಬಯ ಮತ್ತಿಕೆರೆಯಿಂದ ಬರ್ತೀವಿ, ಆ ರಾಘವೇಂದ್ರ ಸ್ವೀಟ್ ಸ್ಟಾಲ್ ಅಂತಿದೆ, ಸ್ವಾತಿ ಹೋಟ್ಲ್ ಆದ್ಮೇಲೆ ಮುಂದೆ ಲೆಫ್ಟ್ ತಗೋತೀವಿ, ಅಲ್ಲಿ ಮನೆ ಕಟ್ತಾ ಇದ್ದಾನೆ ರೀ. ಈ ಕಡೆ ಸ್ಕೂಲು, ಸೈಂಟ್ ಲೂಡ್ಸ್ ಯಾವುದೋ ಸ್ಕೂಲ್ ಇದೆ. ಆ ಮನೆ ಪ್ರತಿ ಬೆಂಗಳೂರು ಪ್ರತಿ ರೋಡ್ನಲ್ಲೂ ಕೂಡ ಮನೆ ಕಟ್ಟುವಾಗಿವರು ಟ್ವೆಂಟಿ ಬೈ ಟೆನ್ ಒಂದು ಶೆಡ್ ಹಾಕ್ತಾರೆ. ಆ ಶೆಡ್ ತೆಗೆಯೋದೇ ಇಲ್ಲ, ಅದರೊಳಗಡೆ ಸಿಮೆಂಟು, ಮಣ್ಣು, ಕಚಡ, ರೋಡ್ ತೋ ಈಗ ಈಗ ಪ್ರೆಸೆಂಟ್ ಈಗಲೂ ಇದೆ, ಹೆಚ್ಚು ಕಡಿಮೆ ಒನ್ ಇಯರಿಂದ ಇದೆ. ಅದು ಯಾರು ಕೇಳಲ್ವೇ? ಯಾರು ಕೇಳೋದು? ಯಾರಿಗೆ? ರೋಡಲ್ಲೇ ಹೋಗ್ಬೇಕು ಜನ, ಆಯುಷ್ಯ ಕೈಯಲ್ಲಿ ಹಿಡ್ಕೊಂಡು ಹೋಗಬೇಕು. ಹೆಲ್ಮೆಟ್ ಹಾಕೊಂಡ ತಕ್ಷಣ ಏನಾಗಲ್ಲ, ಅವನಿಗೆ ಗೊತ್ತಿರ್ತದೆ, ಅವನು ಹುಷಾರಾಗಿ ಹೋಗ್ತಾನೆ. ಹೆಲ್ಮೆಟ್ ಆಗಲ್ಲ, ಅವನಿಗೆ ಅಲರ್ಜಿ ಆಗುತ್ತೆ, ಅವನಿಗೆ ಕಿವಿ ಕೇಳಿಸಲ್ಲ, ಅವನಿಗೆ ಕೂದಲು ಬಿದ್ದೋಗುತ್ತೆ, ಏನೋ ಸಮಸ್ಯೆ ಇರುತ್ತೆ, ಕನ್ನಡಕ ಹಾಕೊಂಡಾಗಲ್ಲ, ಇವೆಲ್ಲ ಇರ್ತದೆ. ಅದು ಸಂಪಾದನೆ ದಾರಿ. ನಿಮ್ಗೆ ಹೆಲ್ಮೆಟ್ಟಿಗೆ ಫೈನ್ ಹಾಕೋದು, ಬೆಲ್ಟ್ ಹಾಕೋದು ಬೇಡ. ಇಲ್ಲಿ ರೋಡಲ್ಲಿ ನೋಡಿ ಮನೆ ಕಟ್ತಾರೆ, ಆ ಮನೆ ಕಟ್ಟುವವರಿಗೆ ಹೇಳಿ ಶೆಡ್ ಕಟ್ಟಬೇಡಿ, ಸೆಲ್ಲರ್ ಸೆಲ್ಲರ್ ಜಾಗ ಇಟ್ಕೊಳ್ಳಿ. ಅಕಸ್ಮಾತ್ ರೋಡಲ್ಲಿ ಹಾಕ್ತೀರಾ, ರಾತ್ರಿ ಸಂಜೆ ಆರು ಗಂಟೆಗೆ ಇಟಗಿ ಸಿಮೆಂಟು ಮಾಡಲು ಡೌನ್ ಮಾಡಿ ಡೌನ್ಲೋಡ್ ಮಾಡಿ ಬೆಳಿಗ್ಗೆ ಅದನ್ನ ಖಾಲಿ ಆಗಬೇಕು. ಈ ಥರ ವ್ಯವಸ್ಥೆ ಮಾಡಿ ಪ್ರತಿ ಬೆಂಗಳೂರಲ್ಲಿ ಮಹಾನಗರದಲ್ಲಿ ಯಾವುದೇ ರೋಡು, ಯಾವುದೇ ಫುಟ್ಬಾಲ್ ಇದು ಇಂಥ ಒಂದು ಈ ಏರಿಯಾದಲ್ಲಿ ಯಶವಂತಪುರ ಮತ್ತು ಕೆಲವು ಓಡಾಡೋಕ್ಕಾಗೋದಿಲ್ಲ. ಪ್ರತಿಷ್ಠಿತ ಕ ರಾಮಯ್ಯ ಕಾಲೇಜು, ಇವರಿಗೆಲ್ಲ ದೊಡ್ಡಸ್ತಿಗೆ ಎಲ್ಲ ಬೇಕು, ಎಲ್ಲರೂ ಬಂದು ಸೇರಿರ್ತಾರೆ. ಇಲ್ಲಿ ಯಾವುದು ಏನೇ ಆದರೆ ಯಾರೂ ಕೇಳೋರಿಲ್ಲ. ಉದಾಹರಣೆಗೆ ಎಮ್ ಎಸ್ ರಾಮಯ್ಯ ಕಾಲೇಜ್ ಮುಂದ್ಗಡೆ ಆ ಕಡೆ ಯಾವ ಏಯ್ಟಿ ಫೀಟ್ ರೋಡ್ ಅದು, ರಿಂಗ ಯಡಿಯೂರಪ್ಪ ಮನೆಗೆ ಹೋಗ್ತೀವಲ್ಲ, ಆ ರೋಡಲ್ಲಿ ಎಚ್ ಕೆ ಪಾಟೀಲ್ ರೋಡ್ ಅಂತ ಹಾಕಿದ್ದಾನೆ. H K Patil, K H Patil, H K Patil. ಯಾಕೆ ಆ ರೋಡನ್ನ ಎಲ್ಲೇ ಒಂದು ರೋಡ್ ಅಲ್ಲೇ ಒಂದು ತಂದು ಇಲ್ಲಿ ಯಾಕೆ ಆ ಹೆಸರು ಹಾಕಬೇಕು? ಅಲ್ಲಿ ಹೆಸರು ನೀವು ಹಾಕಬೇಕಾದಿದ್ದರೆ ಅಲ್ಲಿ ಲೋಕಲ್ ನೀವು ಏನು ಮಾಡ್ತಾಯಿದ್ರಿ? ಅಲ್ಲಿ ಹಾಕಬೇಕಾಗಿದ್ದರೆ ನೀವು ಎಮ್ ಎಸ್ ರಾಮಯ್ಯ ರಸ್ತೆ ಹಾಕ್ರಿ. ಎಮ್ ಎಸ್ ರಾಮಯ್ಯ ಸಾವಿರಾರು ಗಟ್ಟಲೆ ಲಕ್ಷ ಗಟ್ಟಲೆ ಉದ್ಯೋಗ ವಿದ್ಯಾರ್ಥಿ ಥ್ರೋ ಒಟ್ಟು ಒಳ್ಳೆ ಪ್ರಪಂಚದಲ್ಲಿ ಇಲ್ಲಿ ಕಲ್ತು ಹೋದ ಮಕ್ಕಳಿದ್ದಾವೆ. ಅದು ಆಯಿತು. ಎಮ್ ಎಸ್ ರಾಮಯ್ಯಂದು ಬೇರೆ ಕಡೆ. ಎಮ್ ಎಸ್ ರಾಮಯ್ಯನ ಮಕ್ಕಳು ಇವರಾಗಿದ್ದಾರೆ, ಯಾರು ಮಂತ್ರಿ ಆಗಿದ್ದರೆ ಎಮ್ ಆರ್ ಸೀತಾರಾಮನ ಹೆಸರು ಹಾಕ್ರಿ, ಎಮ್ ಆರ್ ಜಯರಾಮ್ ಹೆಸರು ಹಾಕ್ರಿ. ನೀವು ತಗೊಂಡು H K Patil, K H ಏನಪ್ಪ ಅದು H K Patil, H K Patil ಹಾಂ ಆ ಬೋರ್ಡ್ ಅದು ಕಿತ್ತು ಬಿಸಾಕ್ಬಿಡಬೇಕು ಬೋರ್ಡು ಅಲ್ಲಿ ಲೋಕಲ್ಲು. ಅದು ಮೊನ್ನೆ ಇಲ್ಲಿ ಹೋಗ್ತೀನಿ, ಆ ಎಮ್ ಎಸ್ ಪಳ್ಳಿ ಆದಮೇಲೆ ಏನೋ ಕಾನ್ಸಿರಾಮ್ ನಗರ ಅಂತೆ. ಇವರು ಕಾನ್ಸಿರಾಮ್ ನಗರ ಅಂತ ಯಾಕೆ ಹಾಕ ತಮಿಳ್ನವರು? ನಿಮ್ಗೆ ಆ ಕಾನ್ಸಿರಾಮ್ ಬೇಕು, ನೀವು ಅಲ್ಲೇ ಹೋಗಿದ್ದು ಬಿಡ್ರಿ. ಕ್ರಮೇಣ ಇದೆಲ್ಲ ಏನಾಗುತ್ತೆ ಅಂದರೆ ಅದು ಡೆವಲಪ್ ಆಗುತ್ತೆ. ಇದು ನಮ್ಮ ಕೊಡಿ ಚಿಕ್ಕದೊಂದು ಅಥವಾ ನಿಮ್ಮ ತಮಿಳ್ನಾಡು ಮಾಡ್ಕೋತೀವಿ ಅಂತ ಅನೌನ್ಸ್ ಆಗುತ್ತೆ. ಈಗ ಆ ಕಾಲದಲ್ಲಿ ಯಾವನೋ ಅಡ್ಕಸ್ಬಿ ಅಲ್ಲಿ ವಿಧಾನಸೌಧ ಕಟ್ಟದ ಎಲ್ಲೇ ಬೆಳಗಾವಲ್ಲಿ, ಯಾಕೆ ಅಲ್ಲಿ ಅಲ್ಲಿ ಇಲ್ಲಿಂದ ಅಲ್ಲಿ ಹೋಗಿ ಯಾಕೆ ಅಧಿವೇಶನ ಮಾಡೋಕ್ಕೂ ಸಾವಿರಾರು ಕೋಟಿ ಖರ್ಚಾಗುತ್ತಲ್ರಿ. ಅವನು ಮುಂದೊಂದು ದಿನ ಈ ರಾಜ್ಯ ಎರಡು ರಾಜ್ಯ ಮಾಡೋದಕ್ಕೆ ಅಲ್ಲೇ ಪ್ಲ್ಯಾನ್ ಹಾಕಿದ್ದೇನೆ ಅಂತ ಅರ್ಥ. ಇಲ್ಲ ಅಂತ ಅಲ್ಲೇ ಇದು ಕೊಟ್ಬೇಕು. ಮೊನ್ನೆ ಎಲ್ಲ ನೀವು ನಂದಿ ಭಟ್ಟರು ಹೋಗಿ ಮಾಡಿದ್ದೀರಿ. ಯಾಕೆ ಯಾರು ಕೇಳೋರು, ಯಾರು ಇದನ್ನು, ಇದಕ್ಕೆ ಯಾರು ಹೊಣೆ? ಅದಕ್ಕೆ ಈ ಕೆಲವು ಸರ್ಕಾರದ ನಿಯಮಾವಳಿಗಳನ್ನು, ಕೆಲವು ಕಾನೂನುಗಳನ್ನು ಫುಲ್ಲು ನೀವು ಬದಲಾವಣೆ ಮಾಡಬೇಕು. ಅಲ್ಲಿವರೆಗೂ ನಮಗೆ ಉಳಿಗಾಲ ಇಲ್ಲ, ಯುವ ಪೀಳಿಗೆ ಕಷ್ಟ ಆಗ್ತದೆ. ಇದು ಭಾಳ ಅರ್ಥಕೊಳ್ಳಬೇಕಂತ ವಿಚಾರ.
ಆಯಿತಾ? ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಒಳ್ಳೆಯ ಮುಗಿದೆ ಮುಖ್ಯಮಂತ್ರಿ ಬಂದಿದ್ದಾರೆ, ಆದರೆ ಅವರಿಗೆ ಸಹಕಾರ ಇಲ್ಲ. ಈ ವಿರೋಧ ಪಕ್ಷದವರು ಯಾವುದು ಬೇಕಾದನ್ನು ಕೇಳ್ತಾ ಇಲ್ಲ, ಇವರಿಗೂ ಬರೀ ಜಾತಿವಾದ ಬೇಕಾಗಿದೆ. ಇವೆಲ್ಲ ನೂರಾರು ಸಮಸ್ಯೆಗಳಿದ್ದಾವೆ. ಇದು ಸರಿಪಡಿಸೋಕ್ಕೆ ಯಾರು ಹೊಣೆ? ಸರಿಪಡಿಸ್ಬೇಕಿನ್ನ ಒಂದೇ ದಾರಿ, ಹತ್ತು ವರ್ಷ ನಿಮ್ಗೆ ಆಗಲ್ವಾ, ಹತ್ತು ವರ್ಷ ಮಿಲಿಟ್ರಿ ಕೊಟ್ಬಿಡ್ರಿ, ಎಲ್ಲ ಸರಿ ಹೋಗ್ಬಿಡುತ್ತೆ. ಇದನ್ನು ಮೊದಲು ಮಾಡಬೇಕು, ಮೊದಲು ಅದೇ ಆಗೋದು, ಅದೇ ಕೆಲಸ ಮಾಡಬೇಕು. ನೀವೇನು ನಿಮ್ಮ ರಾಜಕೀಯ ಬೆಳಗ್ಗೆ ಇಲ್ಲೊಂದು ಇಲ್ಲೊಂದು ಸ್ಟ್ಯಾಚು ಯಾವನೋ ಸತ್ತು ಐನೂರು ವರ್ಷ ಆಗಿರುತ್ತೆ, ಅಲ್ಲೊಂದು ಸ್ಟ್ಯಾಚು ಸತ್ತು ಸಾವಿರ ವರ್ಷ ಆಗಿರುತ್ತೆ. ಅಲ್ಲೂ ಬೆಂಗಳೂರು ಮಹಾನಗರದಲ್ಲಿ ಸಾವಿರಗಟ್ಟಲೆ ಸ್ಟ್ಯಾಚು ಅವ್ರದ್ದು ಬಿಂಬಗಳಿದ್ದಾವೆ ರೀ. ಅದಕ್ಕೆ ಬೆಳಿಗ್ಗೆ ಹಾರ ಹಾಕ್ತಾರೆ ರೀ. ಹಾರ ಯಾರದ್ದು? ಕಾರ್ಪೊರೇಷನ್ ಖರ್ಚು, ದುಡ್ಡು ನಿಮ್ಮದು ಕಾರ್ಪೊರೇಷನ್ ಕಡೆಯಿಂದ ಹಾಕೋದು, ಅದಕ್ಕೆ ದುಡ್ಡು ಕೊಡೋದು ಯಾರು? ಇದು ಟ್ಯಾಕ್ಸ್ ಕಟ್ಟು ನಮ್ಮ ದುಡ್ಡು. ನಿಮ್ಮ ನಿಮ್ಮ ಜನಾಂಗದವರು ನಿಮ್ಮ ನಿಮ್ಮ ಆ ಸ್ಟ್ಯಾಚುನ ಹೂರ ಹಾಕಿ ಕಟ್ಕೊಳ್ಳಿ, ಅದಕ್ಕಿಲ್ಲ ಅದಕ್ಕೆ ಒಂದೇ ಒಂದು ಒಂದು ಎಕರೆ ಜಾಗ ಮಾಡ್ಕೊಳ್ಳಿ, ಎಲ್ಲ ಸ್ಟ್ಯಾಚು ಅಲ್ಲಿ ಮಾಡಿ. ಅಂಬೇಡ್ಕರ್ದು ಗಾಂಧೀಜಿದು ಬಿಟ್ಟು ಇನ್ನು ಎಲ್ಲ ಸ್ಟ್ಯಾಚು ಶಿಫ್ಟ್ ಮಾಡಿರಿ, ಒಂದೇ ಕಡೆ ಹಾಕಿರಿ. ಅದಕ್ಕೆ ಸರ್ಕಾರದ ವ್ಯವಸ್ಥೆ ದುಡ್ಡು ಕಾಸು ಖರ್ಚು ಮಾಡಿಬಿಡ್ರಿ. ಅವರಿಗೆ ಅವರ ಬರ್ತ್ಡೇಗೆ ಸತ್ತು ಸಾವಿರ ವರ್ಷ ಆಗಿರುತ್ತೆ, ಸಾವಿರ ಸಾವಿರ ಇಲ್ಲ ಸಾವಿರ ಗಟ್ಟಲೆ ಖರ್ಚು ಮಾಡ್ತೀರಿ ಬರ್ತ್ಡೇಗೆ. ಆ ಸಾವಿರ ಗಟ್ಟಲೆ ಖರ್ಚು ಮಾಡೋ ಬದಲು ಸಾವಿರ ಗಟ್ಟಲೆ ಮಕ್ಕಳು ನಮ್ಮ ಹತ್ರ ಹುಡುಗ ಬಂದ ಎಮ್ ಎಸ್ ರಾಮಯ್ಯದಲ್ಲಿ, ಅವನು hundred out of hundred M B B S ಮಾಡ್ತಾಯಿದ್ದಾನೆ, ಅವ್ನು ದುಡ್ಡಿಲ್ಲ, ಯಾರೋ ಮುಖಾಂತರ ಸೇರಿದ್ದಾನೆ. ಅಂಥ ಮಕ್ಕಳಿಗೆ ಈಗ ಉದಾಹರಣೆಗೆ ನಿಮ್ಮ ಯಾರ್ದು ಈಗ ಉದಾಹರಣೆಗೆ ರಾಜ್ಕುಮಾರ್ ಇಟ್ಕೊಳ್ಳಿ, ರಾಜ್ಕುಮಾರ್ ಬರ್ತ್ಡೇ ದಿವಸ ಒಂದು ಹತ್ತು ಮಕ್ಕಳಿಗೆ ಎಮ್ ಬಿ ಬಿ ಎಸ್ನ ಮಾಡ್ಲಿ. ಪುನೀತ್ ರಾಜ್ಕುಮಾರ್ ಅವರೆಲ್ಲ ಇನ್ನೂ ಮಹಾನ್ ಮಹಿಮರು, ಅವರ ಹೆಸರಲ್ಲಿ ಅಷ್ಟು ಖರ್ಚು ಮಾಡಿ ಒಂದು ದುಂದು ವೆಚ್ಚ ಮಾಡೋದಕ್ಕಿಂತ ಪಿ ಯು ಸಿ ಮಾಡ್ತಾರೆ. ಪಿ ಯು ಸಿ ಮಾಡಿದ್ರೆ ಮಕ್ಕಳಿಲ್ಲ, ಎಸ್ ಎಲ್ ಸಿ ಆಗಿ ಎಷ್ಟು ಜನ ಬೇಕು ನನ್ನ ಹತ್ರ ಬಂದು ನನ್ನ ಹತ್ರ ಬರ್ತವೆ. ಪಿ ಯು ಸಿ ಕ್ಲಾ ಕಾಲೇಜ್ ಸೇರೋಕ್ಕಾಗಲ್ಲ ಅವ್ರಿಗೆ. ಇವೆಲ್ಲ ನಮ್ಮ ಹತ್ರ ಬೇಕಾದಷ್ಟಿದೆ. ಇವೆಲ್ಲ ನೀವು ವಾರ್ಡ್ ವೈಸ್ ಕುಂದು ಕೊರತೆಗೆ ವಾರ್ಡ್ ವೈಸ್ ನೇಮಕ ಮಾಡಬೇಕು. ಅವನಿಗೇನು ಮಾಡ್ಬೇಕು ನೀವು? ಆಫೀಸರ್ ಅಂತ ಗೇಟ್ ಪೋಸ್ಟ್ ಕೊಡಬಾರ್ದು. ಅವನಿಗೇನು ಮಾಡಬೇಕು? ಪೋಸ್ಟ್ ಕೊಡುವಾಗ ಬೀದಿ ಪಾಲಕ ಅಂತ ಮಾಡಿ. ಆ ವಯಸ್ಸಿನ ಅವನು ಕೆಲಸ ಮಾಡ್ದು ಯಾವ ಬೀದಿ ಏನೋ ಅವನೇ ಕಾರಣ. ಸರ್ಚ್ ಮಾಡುವಂಥ ಹೊಸ ಕಾನೂನು, ಹೊಸ ನಿಯಮ ಇದ್ದರೆ ಮಾತ್ರ ನಮಗೆ ಬದುಕುಂಟು. ಯಾಕಂದರೆ ನನಗೆ ಅದು ಮಾತಾಡ್ತಾ ಮಾತಾಡ್ತಾ ಎಲ್ಲ ವಿಚಾರನೂ ಬರ್ತದೆ. ದಯವಿಟ್ಟು ಯಾರೂ ತಪ್ಪು ತಿಳ್ಕೊಬೇಡಿ. ಅದು ನನಗೆ ದೈವ ಸಂಕಲ್ಪ ಏನೋ ಗೊತ್ತಿಲ್ಲ, ಅದು ಕೂತ್ಕೊಂಡಾಗ ಆಟೋಮೆಟಿಕ್ಕಾಗಿ ಬರ್ತದೆ. ಹೀಗೆ ಮಾತಾಡ್ತಾ ಹೋದರೆ ಬೇಕಾದಷ್ಟಿದೆ, ಅದು ಬೇಡ. ಎಲ್ಲವೂ ಸುವ್ಯವಸ್ಥಿತ ಆಗಿ ನಡೀಲಿ, ನಡಿಬೇಕು. ಇನ್ನೂ ಇದು ಸರಿಕೊಡ್ ಸರಿಪಡಿಸ್ಕೋಬೇಕು. ಈ ಸರ್ಕಾರ ಇರುವವರೆಗೂ ಸಿದ್ದರಾಮಯ್ಯವರು ಸರಿಪಡಿಸ್ತಾರೆ ಅಂತ ನಂಗೆ ನಂಬಿಕೆ ಇದೆ. ಅವ್ರು ಹಾಗೆ ಮಾಡಲಿ ಅಂತ ತಮಗೆಲ್ರಿಗೂ ಮತ್ತೊಮ್ಮೆ ಶುಭ ದೀಪಾವಳಿ ಹಬ್ಬದ ಶುಭಾಶಯಗಳು.